F one ವಿದ್ಯಾರ್ಥಿ ವೀಸಾ ಪಡೆದು ಅಮೆರಿಕದ ಯೂನಿವರ್ಸಿಟಿ ಕಾಲೇಜಿನಲ್ಲಿ ಪ್ರವೇಶ ಪಡೆದಿರುವ ಹಾಗೂ ಮುಂದೆ ಪ್ರವೇಶ ಪಡೆಯಲಿರುವ ವಿದ್ಯಾರ್ಥಿಗಳಿಗೆ ಇದೊಂದು ಪ್ರಮುಖ ಅಪ್ಡೇಟ್. ಯಾವ ಕೋರ್ಸ್ಗೆ ಅಡ್ಮಿಷನ್ ಪಡೆದು ಹೋಗಿರ್ತೀರೋ ಅದೇ ಕೋರ್ಸ್ನಲ್ಲೇ ಮುಂದುವರಿಯಬೇಕು. ಬರುವಾಗ ಒಂದು ರೀತಿ, ಅಲ್ಲಿರುವಾಗ ಮತ್ತೊಂದು ರೀತಿಯ ಶೈಕ್ಷಣಿಕ ಕಾರ್ಯಕ್ರಮಕ್ಕೆ ಸೇರೋಕೆ ಅವಕಾಶ ಇರುವುದಿಲ್ಲ. ಇದು ಎಲ್ಲ ವಿದೇಶಿ ವಿದ್ಯಾರ್ಥಿಗಳಿಗೂ ಅನ್ವಯ ಆಗುತ್ತೆ. ಈ ನಿಯಮದ ಬಗ್ಗೆ ಇನ್ನಷ್ಟು ವಿವರ ಈ ವಿಡಿಯೋದಲ್ಲಿದೆ. ಎಫ್ ಒನ್ ವೀಸಾ ದುರ್ಬಳಕೆ ತಡೆಯೋದೇ ಟಾರ್ಗೆಟ್. ಒಂದು ಡಿಗ್ರಿ ಮಾಡೋಕಷ್ಟೇ ಅವಕಾಶ. ಹೋಮ್ಲ್ಯಾಂಡ್ ಸೆಕ್ಯೂರಿಟಿ ಇಲಾಖೆಯು ಅಮೆರಿಕದಲ್ಲಿ ಶಿಕ್ಷಣ ಪಡೆಯಲು ಬಯಸುವ ಅಂತಾರಾಷ್ಟ್ರೀಯ ವಿದ್ಯಾರ್ಥಿಗಳ ವೀಸಾಗೆ ಸಂಬಂಧಿಸಿದಂತೆ ಹೊಸ ನಿಯಮಗಳನ್ನು ಪ್ರಸ್ತಾಪಿಸಿದೆ. ಇವು ವಿದ್ಯಾರ್ಥಿಯ ಶೈಕ್ಷಣಿಕ ಕೋರ್ಸ್ಗಳ ಯೋಜನೆಗಳ ಮೇಲೆ ಪರಿಣಾಮ ಬೀರಬಹುದು. ಪ್ರಸ್ತಾಪ ಆಗಿರುವ ಪ್ರಮುಖ ಬದಲಾವಣೆ ಅಂದರೆ, ಪದವಿ ಪೂರ್ವ ವಿದ್ಯಾರ್ಥಿಗಳು ತಮ್ಮ ಮೊದಲ ವರ್ಷದ ಅಧ್ಯಯನದಲ್ಲಿ ಪ್ರೋಗ್ರಾಂ, ಮೇಜರ್ ಅಥವಾ ಶಿಕ್ಷಣ ಮಟ್ಟವನ್ನು ಬದಲಾಯಿಸೋಕೆ ಅವಕಾಶ ಇರೋದಿಲ್ಲ. ಶಾಲಾ ಮುಚ್ಚುವಿಕೆ ಅಥವಾ ನೈಸರ್ಗಿಕ ವಿಕೋಪದಂತಹ ಅನಿವಾರ್ಯ ಸಂದರ್ಭಗಳಲ್ಲಿ ಮಾತ್ರ ಸ್ಟೂಡೆಂಟ್ ಅಂಡ್ ಎಕ್ಸ್ಚೇಂಜ್ ವಿಸಿಟರ್ ಪ್ರೋಗ್ರಾಂನ ವಿನಾಯಿತಿ ನೀಡಬಹುದು. ಅಂದ್ರೆ ವಿದ್ಯಾರ್ಥಿಗಳು ಅಧ್ಯಯನ ಮಾಡುವ ಕೋರ್ಸ್ ಆಯ್ಕೆಯ ಬಗ್ಗೆ ಮೊದಲೇ ಸ್ಪಷ್ಟವಾಗಿರಬೇಕು. ಇನ್ನೊಂದು ಪ್ರಮುಖ ಅಂಶವೆಂದರೆ, ಒಮ್ಮೆ ನೀವು ಒಂದು ನಿರ್ದಿಷ್ಟ ಹಂತದ ಕಾರ್ಯಕ್ರಮವನ್ನು ಪೂರ್ಣಗೊಳಿಸಿದ ನಂತರ ಅದೇ ಕಾರ್ಯಕ್ರಮಕ್ಕೆ ಅಥವಾ ಅದಕ್ಕಿಂತಲೂ ಕಡಿಮೆ ಹಂತದ ಇನ್ನೊಂದು ಕಾರ್ಯಕ್ರಮಕ್ಕೆ ಎಫ್ ಒನ್ ಸ್ಟೇಟಸ್ ಅಡಿಯಲ್ಲಿ ಮರಳೋಕೆ ಅರ್ಹತೆ ಇರೋದಿಲ್ಲ. ಉದಾಹರಣೆಗೆ, ನೀವು ಮಾಸ್ಟರ್ ಡಿಗ್ರಿ ಮುಗಿಸಿದ ನಂತರ ಮತ್ತೊಂದು ಮಾಸ್ಟರ್ಸ್ ಕೋರ್ಸ್ಗೆ ಅಡ್ಮಿಷನ್ ಪಡೆಯೋದು ಅಥವಾ ಅದಕ್ಕಿಂತ ಕಡಿಮೆ ಮಟ್ಟದ ಡಿಗ್ರಿ ಕೋರ್ಸ್ಗೆ ಸೇರೋಕೆ ಆಗೋದಿಲ್ಲ. ಎಫ್ ಒನ್ ವೀಸಾ ದುರ್ಬಳಕೆಯನ್ನು ತಡೆಯೋಕೆ ಇಂತಹ ಕ್ರಮಗಳನ್ನು ಅನುಸರಿಸಲು ಟ್ರಂಪ್ ಆಡಳಿತವು ಮುಂದಾಗಿದೆ. ಅಮೆರಿಕದಲ್ಲಿ ಉಳಿಯೋಕೆ ಸೀಮಿತ ಅವಧಿ. ಕೆಲಸ ಸಿಗಲಿಲ್ಲ ಅಂದ್ರೆ ವಾಪಸ್ ಬರೋದು ಅನಿವಾರ್ಯ. ಅಂತಾರಾಷ್ಟ್ರೀಯ ವಿದ್ಯಾರ್ಥಿಗಳಿಗೆ ಇನ್ಮುಂದೆ ಒಂದು ಕೋರ್ಸ್ಗೆ ಬೇಕಾದಷ್ಟು ಸಮಯಕ್ಕೆ ಮಾತ್ರ ವೀಸಾ ವಿತರಣೆಯಾಗಲಿದೆ. ಎಫ್ ಒನ್ ವೀಸಾದಲ್ಲಿ ಬರುವ ವಿದ್ಯಾರ್ಥಿಗಳಿಗೆ ಗರಿಷ್ಠ ನಾಲ್ಕು ವರ್ಷಗಳವರೆಗೆ ಅಮೆರಿಕದಲ್ಲಿ ಉಳಿಯುವ ಅವಕಾಶ ಇರುತ್ತದೆ. ಹಾಗೆ ವೀಸಾ ಅವಧಿಯ ನಂತರ ಮುಂದಿನ ನಿರ್ಧಾರಕ್ಕಾಗಿ ಕೇವಲ ಮೂವತ್ತು ದಿನಗಳ ಗ್ರೇಸ್ ಪೀರಿಯಡ್ ಸಿಗುತ್ತದೆ. ನಿಮಗೆ ಹೆಚ್ಚಿನ ಸಮಯ ಬೇಕಿದ್ದರೆ ಅಮೆರಿಕದ ಪೌರತ್ವ ಮತ್ತು ವಲಸೆ ಸೇವೆಗಳ ಇಲಾಖೆಯ ಮೂಲಕ ವೀಸಾ ವಿಸ್ತರಣೆಗೆ ಅರ್ಜಿ ಸಲ್ಲಿಸಬಹುದು. ಅದಕ್ಕಾಗಿ ಹೆಚ್ಚುವರಿ ದಾಖಲೆಗಳು ಹಾಗೂ ಮತ್ತಷ್ಟು ಶುಲ್ಕ ಪಾವತಿಸಬೇಕಾಗುತ್ತದೆ. ಈ ಹೊಸ ನಿಯಮದ ಅಡಿಯಲ್ಲಿ ನಿಗದಿತ ವೀಸಾ ಅವಧಿ ಮುಗಿದ ತಕ್ಷಣ ಅಮೆರಿಕದಲ್ಲಿ ಉಳಿಯೋದು ಅಕ್ರಮವಾಗುತ್ತೆ. ವೀಸಾ ಮುಂದುವರಿಸಿಕೊಳ್ಳುವ ಬಗ್ಗೆ ಅಥವಾ ದೇಶಕ್ಕೆ ವಾಪಸ್ಸಾಗುವ ಬಗ್ಗೆ ವಿಳಂಬ ಮಾಡಿದರೆ ಮುಂದಿನ ಮೂರು ಅಥವಾ ಹತ್ತು ವರ್ಷಗಳವರೆಗೂ ಮತ್ತೆ ಅಮೆರಿಕ ಪ್ರವೇಶಕ್ಕೆ ನಿಷೇಧ ಎದುರಿಸಬೇಕಾಗುತ್ತೆ. ಇದರಿಂದ ವಿದ್ಯಾರ್ಥಿಗಳ ಮುಂದಿನ ಕನಸುಗಳಿಗೆ ದೊಡ್ಡ ಕೋಟೆ ಕಟ್ಟಿದಂತಾಗುತ್ತೆ. ಈ ನಿಯಮಗಳು ಜಾರಿಯಾದರೆ ವಿದ್ಯಾರ್ಥಿಗಳಿಗೆ ಮತ್ತು ವಿಶ್ವವಿದ್ಯಾಲಯಗಳಿಗೆ ಹೆಚ್ಚು ದಾಖಲೆಗಳನ್ನು ಅನುಸರಿಸಬೇಕಾದ ಕೆಲಸ ಹೆಚ್ಚುತ್ತೆ. ಹಾಗೆ ವೀಸಾ ವಿಳಂಬ ಮತ್ತು ಶುಲ್ಕ ಹೆಚ್ಚಳದಂತಹ ಬೆಳವಣಿಗೆಗಳು ಎದುರಾಗ್ತವೆ.
ಡಿಗ್ರಿ ಆದ್ಮೇಲೆ ಮಾಸ್ಟರ್ಸ್, ಮಾಸ್ಟರ್ಸ್ ಮುಗಿಸಿ ರಿಸರ್ಚ್ ಅಥವಾ ಎಂ ಬಿ ಎ ಅಂತೆಲ್ಲ ಪ್ಲಾನ್ ಮಾಡಿಕೊಳ್ಳೋ ವಿದ್ಯಾರ್ಥಿಗಳಿಗೆ ಈ ಹೊಸ ಕ್ರಮಗಳು ದೊಡ್ಡ ಪೆಟ್ಟು ಕೊಡಲಿವೆ. ಸದ್ಯಕ್ಕೆ ಈ ನಿಯಮಗಳು ಪ್ರಸ್ತಾವನೆಯ ಹಂತದಲ್ಲಿವೆ. ಒಟ್ನಲ್ಲಿ ಇಂತಹ ಕ್ರಮಗಳು ವಿದೇಶಿ ವಿದ್ಯಾರ್ಥಿಗಳನ್ನ ಅಮೆರಿಕಕ್ಕೆ ಸೆಳೆಯೋದ್ರಿಂದ ವಿಶ್ವವಿದ್ಯಾಲಯಗಳನ್ನ ಹಿಂದೆ ಉಳಿಸುತ್ತದೆ. ಈ ಕ್ರಮಗಳಿಗೆ ಶಿಕ್ಷಣ ಸಂಸ್ಥೆಗಳು ಹಾಗೂ ಸಾರ್ವಜನಿಕರಿಂದ ಎಂತಹ ಪ್ರತಿಕ್ರಿಯೆಗಳು ವ್ಯಕ್ತವಾಗುತ್ತವೆ ಅನ್ನೋದನ್ನ ಕಾದ್ ನೋಡಬೇಕಿದೆ.